Hi hello, good afternoon. ಈಗ ಮೂರು ಗಂಟೆಯಾಗಿದೆ. ಇವಾಗ ನಾನೊಂದು ಬ್ಲಾಗ್ ಚಾಲು ಮಾಡ್ತಿದ್ದೀನಿ. ಈಗ ಒಂದು ಸ್ಯಾಟರ್ಡೇ ಇದು. ಈಗ ನಾಟಿ ಕೋಳಿ ಒಂದು ಗಸಿ ಥರ ಮಾಡ್ತೀನಿ. ನಾಟಿ ಕೋಳಿ ಗ್ರೇವಿಯನ್ನು ಮಾಡ್ತೀನಿ ನಾನೀಗ. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ನಾಟಿ ಕೋಳಿ ತಂದಿದ್ದೀವಿ ನಾವು. ಅಂದರೆ ನಾವು ತುಂಬ ಟೈಮ್ ಆಯಿತು ನಾಟಿ ಕೋಳಿ ತಿನ್ನೋದೇ, ಹಾಗೆ ನಾಟಿ ಕೋಳಿಯನ್ನು ತಂದಿದ್ದಾರೆ ಯಜಮಾನರು. ಒಂದು ಎರಡು ಕೆ ಜಿ ತಂದಿದ್ದಾರೆ. ಈಗ ಅದನ್ನು ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ನಾನು. ನಾನು ಏನೆಲ್ಲ ಹಾಕಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಕೋಳಿಯನ್ನು ತಂದು ಇದನ್ನು ಸುಟ್ಟು ತಂದಿದ್ದಾರೆ ನೋಡಿ. ಊರಲ್ಲಿ ಹೇಗೆ ಮಾಡ್ತಾರೆ ಹಾಗೇನೆ ತಂದಿದ್ದಾರೆ. ಇದು ನಮ್ಮ ಮುಂಬೈಯಲ್ಲಿ ಅಲ್ಲಿ ಕರೆಂಟಲ್ಲಿ ಸುಟ್ಟು ತರ್ತಾರೆ. ಇದು ಕೋಳಿ ತಂದೆ. ಮತ್ತು ಇಲ್ಲಿ ಇಲ್ಲಿಗೆ ಸಾಮಾನು ಬೇಕಾದದ್ದು ನಂದು ಒಂದು ಇಪ್ಪತ್ತು ಬ್ಯಾಡಿಗೆ ಮೆಣಸು ಹಾಕಿದ್ದೀನಿ. ಒಂದು ನಾಲ್ಕೈದು ಐದರಿಂದ ಆರು ಖಾರದ ಮೆಣಸು ಹಾಕಿದ್ದೀನಿ. ಆರರಿಂದ ಏಳು ಇರುತ್ತೆ. ಒಂದು ಈರುಳ್ಳಿ ಮಸಾಲೆಗೆ, ಒಂದು ಸಣ್ಣ ಸೈಜು ತೆಂಗಿನಕಾಯಿ ತುರಿ. ಸಣ್ಣ ಸೈಜು ನಿಮಗೂ ಗೊತ್ತಾಗಿರ್ಬೋದು ನೋಡಿ, ತೋರಿಸ್ತೀನಿ. ಸಣ್ಣ ತೆಂಗಿನಕಾಯಿ ಇದು ಇಷ್ಟೇ ತೆಂಗಿನಕಾಯಿ ಹಾಕಿದ್ದೀನಿ ತೆಂಗಿನಕಾಯಿ ಮಸಾಲೆಗೆ. ಇಷ್ಟರಲ್ಲಿ ಇದರಲ್ಲಿ ನಾಲ್ಕು ಸ್ಪೂನು ಕೊತ್ತಂಬರಿ ಹಾಕಿದ್ದೀನಿ. ಇದರಲ್ಲಿ ಎರಡೇ ಸ್ಪೂನು ಜೀರಿಗೆ ಹಾಕ್ತೀನಿ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಮೆಂತೆಯನ್ನು ಹಾಕ್ತಿ ಹಾಕಿದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು ಕಾ ಕಾಳು ಮೆಣಸನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ನೆಲ್ಲಿಕಾಯಿ ಆಕಾರದಷ್ಟು ಹುಳಿಯನ್ನು ಹಾಕಿದ್ದೀನಿ. ಹಾಕಲೇಬೇಕು ಸ್ವಲ್ಪ ಇದು ಕೋರಿಗೆ. ಒಂದು ಹತ್ತು ಎಸಲು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಈಗ ನಾನು ಇದನ್ನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಒಂದು ಬಾಣಲೆಯನ್ನು ಇಟ್ಟಿದ್ದೀನಿ. ಬಾಣಲೆಗೆ ಈಗ ಎಣ್ಣೆಯನ್ನು ಹಾಕ್ತೀನಿ. ಮೆಣಸು ಮೊದಲು ಮೆಣಸನ್ನು ನಾವು ಫ್ರೈ ಮಾಡ್ಕೊಳ್ಳುವ. ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಖಾಲಿಯಾಗಿದೆ, ಎಣ್ಣೆ ತಗೋ ಹಾಕಬೇಕು ಇದಕ್ಕೆ. ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡುವ, ಮೆಣಸು ಫ್ರೈ ಮಾಡುವ. ಎಲ್ಲ ಮೆಣಸುವನ್ನು ಹಾಕಿ ಫ್ರೈ ಮಾಡುವ. ಇದು ಸಿಂಪಲಲ್ಲಿ ಗರಂ ಮಸಾಲೆ ಎಲ್ಲ ಹೆಚ್ಚಾಗಿ ಯೂಸ್ ಮಾಡಲ್ಲ, ಸ್ವಲ್ಪ ಹಾಕಬೇಕು, ಹಾಕ್ತೀನಿ. ಲಾಸ್ಟಲ್ಲಿ ನಿಮಗೆ ಅಂತೀನಿ ಯಾವಾಗಂತ. ಸ್ವಲ್ಪ ಒಂದು ಚಕ್ಕೆ ಮಾತ್ರ ಅಷ್ಟು ಟೇಸ್ಟ್ ಇರಲ್ಲ ಗರಂ ಮಸಾಲೆ ಹಾಕಿದರೆ, ಇಷ್ಟನೂ ಆಗಲ್ಲ ನಮಗೆ. ನೋಡಿ, ಇದು ಚೆನ್ನಾಗಿ ಫ್ರೈ ಮಾಡುವ. ದೊಡ್ಡ ಬಾಣಲೆಯನ್ನೇ ಇಟ್ಟಿದ್ದೀನಿ, ಯಾಕಂದರೆ ಪಲ್ಯ ಕೂಡ ಇದನ್ನೇ ಮಾ ಇದರಲ್ಲಿ ಮಾಡುವ ಅಂತ, ಇದರಲ್ಲೇ ಮಾಡುವ ಅಂತ ಇದನ್ನೇ ಇಟ್ಟಿದ್ದೀನಿ.
ಇದು ಇಷ್ಟು ದೊಡ್ಡದು ಬೇಡ, ಬೇರೆ ಅದರಲ್ಲಿ ಮಾಡ್ತೀನಿ ನಾನು. ಇದು ಚೆನ್ನಾಗಿ ಫ್ರೈ ಆಗಲಿ, ಪರಿಮಳ ಬರಬೇಕು, ಅಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಇನ್ನೂ ಕೆಲವು ಸಾಮಾನು ಬೇಕು ಅದಕ್ಕೆ, ಅದನ್ನು ತೆಗೆದುಕೊಂಡಿಲ್ಲ, ತೆಗಿತೀನಿ. ಹಾಗೆ ಎಣ್ಣೆಯನ್ನು ಕೂಡ ಹಾಕಿ ಹಾಕ್ತೀನಿ, ಎಣ್ಣೆ ಬೇಕೇ ಅಲ್ವಾ. ಹಾಗೆ ನನಗೀಗ ಇದನ್ನು ಫ್ರೈ ಮಾಡ್ಕೊಂಡು ಬರ್ತೀನಿ. ಮೆಣಸು ಫ್ರೈ ಆಗಲಿ. ನೋಡಿ, ಮೆಣಸು ಫ್ರೈ ಆಯಿತು. ಮೆಣಸು ಫ್ರೈ ಆಗಿದ್ದು ಸಾಕು. ಇದನ್ನು ತೆಗಿತೀನಿ, ಮೆಣಸು ತೆಗಿತೀನಿ. ಇದೆ ಮೆಣಸು ಪಕ್ಕಕ್ಕಿಟ್ಟೆ. ಈಗ ಇದಕ್ಕೆ ನಾನು ಕಾಳು ಮೆಣಸನ್ನು ಹಾಕ್ತೀನಿ. ಇದರ ನೀರು ಪಕ್ಕ ಇಟ್ಟು ಕಾಳು ಮೆಣಸು ಹಾಕ್ತೀನಿ. ಕಾಳು ಮೆಣಸನ್ನು ಇದಕ್ಕೆ ಹಾಕುವ, ಬೇಗನೆ ಫ್ರೈ ಆಗಬೇಕು ಸ್ವಲ್ಪ, ಅದು ಹಸಿನ ವಾಸನೆ ನಮಗೆ ಬರಬಾರ್ದು. ಇದು ಫ್ರೈ ಆಗುತ್ತೆ. ಕಾಳು ಮೆಣಸು ಹಾಕಿದ್ದೀನಿ. ಕಾಳು ಮೆಣಸು ಹಾಕಿ ಒಂದು ಒಂದು ಈರುಳ್ಳಿ ಹಾಕಿದ್ದೀನಿ, ದೊಡ್ಡ ಸಣ್ಣ ಗಡ್ಡೆ ಒಂದು ಈರುಳ್ಳಿ ಹಾಕಿದ್ದೀನಿ. ಮಸಾಲೆ ಇದು ಚೆನ್ನಾಗಿ ಫ್ರೈ ಆಗಬೇಕಂತೇನಿಲ್ಲ, ಸ್ವಲ್ಪ ಫ್ರೈ ಆಗಬೇಕು. ಆಗಲೇ ಕೋಳಿ ಸಾರು ಗಸಿ ಟೇಸ್ಟ್ ಆಗೋದು. ಹತ್ತು ಎಸಲು ಬೆಳ್ಳುಳ್ಳಿ ಹಾಕಿದ್ದೀನಿ, ಹತ್ತು ಎಸಲು ಬೆಳ್ಳುಳ್ಳಿ. ಹಾಗೆ ಒಂದು ಅದೇ ತಗೊಂಡಿದ್ದೀನಲ್ವ ಸಾಮಾನೆಲ್ಲ ಹಾಕ್ತೀನಿ. ಈರುಳ್ಳಿ ಇದು ಎಲ್ಲ ಸಾಮಾನೆಲ್ಲ ಹಾಕ್ತೀನಿ. ಮತ್ತು ಮೆಂತೆ ಮೆಂತೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಚೆನ್ನಾಗಿ ಅಂದರೆ ನಮಗೆ ಕಪ್ಪಗೆ ಆಗಬೇಕಂತೇನಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಫ್ರೈ ಆದರೆ ಸಾಕು, ಪರಿಮಳ ಬಂದರೆ ಸಾಕು ನಮಗೆ. ಹೆಚ್ಚು ಫ್ರೈ ಆಗಬೇಕಂತೇನಿಲ್ಲ. ಪಟ್ ಪಟ ಪಟ್ ಪಟ ಅಂದರೆ ಸಾಕು, ಅಷ್ಟು ಕಪ್ಪಗಾಗಬೇಕಂತೇನಿಲ್ಲ, ಕಪ್ಪಗಾಗಲೂಬಾರ್ದು. ಈಗ ಸಾಕು, ಇದು ತೆಗೆಯುವ, ಇದು ಕೂಡ ತೆಗೆಯುವ.
ನಾನು ಯಾವತ್ತೂ ಹೆಚ್ಚಾಗಿ ಫ್ರೆಶ್ ಮಸಾಲನೇ ಯೂಸ್ ಮಾಡೋದು. ನಿಮಗೂ ಗೊತ್ತಿರ್ಬೋದು, ಮ್ಯಾಂಗ್ಳೂರ್ ಕಡೆ ಹಾಗೇನೆ ಫ್ರೆಶ್ ಆಗಿ ಯೂಸ್ ಮಾಡಿ ಮಾಡ್ತೀವಿ. ಮಾಡಿಡೋದಂತೂ ಕಡಿಮೆನೇ. ಅದರಲ್ಲಿ ನಾನು ಕೂಡ ಒಬ್ಬಳೇ ಅಂತ ಅನ್ಕೋತೀನಿ. ನೋಡಿ, ಇಲ್ಲಿ ಹಾಕಿದ್ದೀನಿ, ಮೆಣಸಿನೊಟ್ಟಿಗೆ ಹಾಕಿದ್ದೀನಿ. ಅದೆಲ್ಲ ಒಟ್ಟಿಗೆ ಮಾಡಬೇಕಲ್ವ, ಅದಕ್ಕೆ ಕಂಚಬಾರ್ದು. ಕಂಚಿದ್ರೆ ಚೆನ್ನಾಗಿರಲ್ಲ, ಟೇಸ್ಟು ಬೇರೆಯೇ ಆಗಿರುತ್ತೆ. ಇದನ್ನೆಲ್ಲ ತೆಗೆದು ಬಿಟ್ಟು ಬರ್ತೀನಿ. ಏನಿರ್ಬೋದು ಅಂತ ಈಗ ಅನ್ಕೋಬೋದು, ಇನ್ನೇನಿರ್ಬೋದು ಅಂತ. ಈಗ ನಾವು ತೆಂಗಿನಕಾಯಿಯನ್ನು ತುರಿ ತೆಂಗಿನ ತುರಿಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದಕ್ಕೆ ಅರಿಶಿನ ಸೇರಿಸಿ ಫ್ರೈ ಮಾಡಬೇಕು. ಅರಿಶಿನವನ್ನು ಸೇರಿಸಿ ಫ್ರೈ ಮಾಡಬೇಕು ತೆಂಗಿನ ತುರಿಯನ್ನು. ಅಂದರೆ ಊರಿನ ಕೋಳಿ ಸ್ವಲ್ಪ ಸ್ಮೆಲ್ ಜಾಸ್ತಿ, ಸ್ವಲ್ಪ ಅರಿಶಿನ ಹೆಚ್ಚಿಗೆ ಹಾಕಿದರೆ ಚಿಕನ್ಗೆ ಸ್ವಲ್ಪ ಕಡಿಮೆ ಹಾಕಿದರೆ ಆಯಿತು. ತೆಂಗಿನಕಾಯಿ ಸಹ ಜಾಸ್ತಿ ಹಾಕಲಿಲ್ಲ ನಾನು, ಯಾಕಂದರೆ ತೆಂಗಿನಕಾಯಿ ನಮಗೆ ಇಬ್ಬರಿಗೂ ಅಷ್ಟೊಂದು ಇಷ್ಟಪಡಲ್ಲ ನಾವು. ರುಚಿಗೆ ತಕ್ಕಷ್ಟು ನಾವು ಹಾಕಿದಷ್ಟೇ. ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೋವರೆಗೂ ಫ್ರೈ ಆಗಬೇಕು ಇದು ತೆಂಗಿನ ತುರಿ. ನಿಮಗೆ ಹೆಚ್ಚು ಬೇಕಾದರೂ ಹಾಕ್ಬೋದು, ನನಗೆ ಬೇಡ ಅಂತ ನಾನು ಇಷ್ಟೇ ಇಷ್ಟರಲ್ಲೇ ಇದು ಮಾಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವೋ ಅಷ್ಟು ಪರಿಮಳ ಬರುತ್ತೆ ಗ್ರೇವಿ. ನಿಮಗೂ ಇಷ್ಟ ಆಗ್ಬೋದು ಇದು, ನೀವು ಒಮ್ಮೆ ಟ್ರೈ ಮಾಡಿ. ಯಾಕೆ ಗರಂ ಮಸಾಲೆಯನ್ನು ಹಾಕುವುದಿಲ್ಲ ಅಂತ ಗೊತ್ತಾ? ಗರಂ ಮಸಾಲೆ ಹಾಕಿದರೆ ಒಂದು ಸ್ಮೆಲ್ ಬೇರೆಯೇ ಇರುತ್ತೆ. ಅದು ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ಅದರಲ್ಲಿ ನನಗಂತೂ ಖಂಡಿತ ಇಷ್ಟ ಇಲ್ಲ ಗರಂ ಮಸಾಲೆ ಅಂದರೆ, ತುಂಬ ಹೇಟ್ ಮಾಡ್ತೀನಿ ನಾನು, ಅದಕ್ಕೆ ನಾನು ಹಾಕಲ್ಲ. ನೋಡುವ, ಚಕ್ಕೆ ಸ್ವಲ್ಪ ಹಾಕ್ಬೇಕಂತ ಇದ್ದೀನಿ. ನೋಡಿ, ಇಷ್ಟು ಎಣ್ಣೆ ಬಿಟ್ಕೋಬೇಕು. ನೋಡಿ ನೋಡಿ ಎಣ್ಣೆ ಬಿಟ್ಕೋಬೇಕು. ಅಷ್ಟು ಫ್ರೈ ಮಾಡಿದರೆ ನಮ್ಮ ಗ್ರೇವಿ ಸೂಪರ್ ಗ್ರೇವಿ. ಇದು ಎಣ್ಣೆ ಬಿಟ್ಕೊಂಡಿದೆ, ಸಾಕಂತ ನನ್ನ ಅನಿಸಿಕೆ. ಇದನ್ನು ತೆಗೆದು ಒಂದೇ ಅದರಲ್ಲಿ ಹಾಕಿ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಹಾಕುವುದಕ್ಕೆ ತುಂಬ ಕರ್ಜಿ ಹೋದರೂ ಅದು ಟೇಸ್ಟ್ ಹೋಗುತ್ತೆ.
ಇದನ್ನು ಚೆನ್ನಾಗಿ ರುಬ್ಕೊಂಡು ಬರಬೇಕು. ಅದಕ್ಕಿಂತ ಮೊದಲು ನಾವು ಈಗ ಚಿಕನನ್ನು ಬೇಯಲಿಕ್ಕೆ ಇಡುವ. ಚಿಕನ್ ಬೇಯಲಿಕ್ಕೆ ಇಡುವ. ಮತ್ತು ಇದನ್ನು ರುಬ್ಕೊಂಡು ಅದು ಬೇಯ್ತಾನೆ ಇರಬೇಕು. ಅದು ನಾಟಿ ಕೋಳಿ ಅಂತೂ ತುಂಬಾ ಟೈಮ್ ಬೇಕು ಬೇಯಲಿಕ್ಕೆ. ಅದಕ್ಕೆ ಸುಮ್ಮನೆ ಬೇಗನೆ ಚಿಕನ್ ಬೇಯಿಸಿ ಆಮೇಲೆ ನಾವು ಇದನ್ನು ರುಬ್ಕೊಂಡು ಬರುವ. ಇಲ್ಲಿ ಕೂಡ ಸಿಗುತ್ತೆ ಚಿಕನ್ ನೋಡಿ. ಇಲ್ಲಿ ಚಿಕನನ್ನು ನಾನು ಇನ್ನೊಂದು ಸರ್ತಿ ಕ್ಲೀನ್ ಮಾಡ್ತೀನಿ, ಯಾಕಂದರೆ ಒಂದು ಸರ್ತಿ ಮಾಡಿ ಇಟ್ಟಿದ್ದೀನಿ. ನನಗೆ ಏನು ಅದು ತುಂಬ ಚೆನ್ನಾಗಿ. ಇದಕ್ಕೆ ನೋಡು, ಒಂದು ಸಣ್ಣ ಹುಳಿ ತುಂಡು ಹಾಕ್ತೀನಿ ನೋಡಿ, ಹುಣಸೆ ಹುಳಿಯನ್ನು ಹಾಕಿದ್ದೀನಿ ರುಬ್ಕೊಂಡು ಬರಲಿಕ್ಕೆ. ಇಲ್ಲಿ ಚಿಕನ್ ಇದೆ. ಚಿಕನನ್ನು ಒಂದು ಸ್ವಲ್ಪ ತೊಳೆದು, ಎಷ್ಟು ದೊಡ್ಡ ದೊಡ್ಡದು ಪೀಸ್ ಮಾಡಿದ್ದಾರೆ, ಆದರೆ ಇಲ್ಲಿ ಅವರಿಗೆ ಭಾಷೆನೇ ಇಲ್ಲ ಅಂತ ಅನ್ಕೋತೀನಿ ನಾನು. ನೋಡಿ ಎಷ್ಟು ದೊಡ್ಡ ಪೀಸ್ ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ ನಾನು. ಇದು ಎರಡನೇ ಸರಿ ತೊಳೆಯೋದು ನಾನು. ನನಗೆ ಎಂತ ಗೊತ್ತುಂಟ, ಗಲೀಜೆಲ್ಲ ಇರಬಾರ್ದು, ಅದಕ್ಕೆ ನನಗೆ ಚೆನ್ನಾಗಿ ತೊಳಿಬೇಕು. ಅದು ನಿನ್ನೆ ನೈಟ್ ತಂದಿರುವ ಕಾರಣ ನಾನು ನಿನ್ನೆ ನೈಟ್ ಮಾಡಿಲ್ಲ, ಯಾಕಂದರೆ ನೈಟ್ ಮಾಡಿದರೆ ತುಂಬ ಕಷ್ಟ ಆಗುತ್ತೆ ನನಗಂತ ನಿನ್ನೆ ನೈಟ್ ಮಾಡಿಲ್ಲ. ಅದಕ್ಕೆ ಇವಾಗ ಮಾ ಫ್ರಿಜ್ಜಲ್ಲಿತ್ತು, ಅದನ್ನು ತೊಳೆದುಕೊಂಡು ಬರ್ತೀನಿ. ತೊಳೆದುಕೊಂಡು ಸಿಗ್ತೀನಿ ನಿಮಗೆ. ಎಣ್ಣೆ ಹಾಕಿದ್ದೀನಿ ನೋಡಿ. ಎಣ್ಣೆ ಹಾಕಿದಾಗ ಒಂದು ಎರಡು ಗಡ್ಡೆ ಈರುಳ್ಳಿ, ದೊಡ್ಡ ಗಡ್ಡೆ ಎರಡು ಗಡ್ಡೆ ಎಷ್ಟು ಹಾಕಿದ್ದೀನಿ, ಒಂದು ಗಡ್ಡೆ, ಅದಕ್ಕೆ ಒಟ್ಟು ಮೂರು ಗಡ್ಡೆ ಈರುಳ್ಳಿ ತಗೊಂಡಿದ್ದೀನಿ. ಮೂರು ಗಡ್ಡೆ ಈರುಳ್ಳಿ ತಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡುವ. ಇದಕ್ಕೆ ಟೊಮೆಟೊ ಹಾಕಲ್ಲ ನಾನು, ಟೊಮೆಟೊ ಹಾಕಲ್ಲ, ಈರುಳ್ಳಿ ಮಾತ್ರ. ಕಡಿಬತ್ತ ಇಲ್ಲ, ಕಡಿಬತ್ತ ಇದ್ದರೂ ಹಾಕ್ಬೋದು. ಸ್ವಲ್ಪ ಜೀರಿಗೆ ಹಾಕ್ತೀನಿ, ಜೀರಿಗೆ ಗ್ರೈಂಡ್ ಮಾಡುವಾಗ ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಲಿ. ಇದು ಚೆನ್ನಾಗಿ ಫ್ರೈ ಆಗಬೇಕಂತೇನಿಲ್ಲ.
ಚಿಕನ್ ಹಾಕ್ತೀನಿ. ಹಾಲಿನ ಕಂಡೆನೆಲ್ಲ ಪಾತ್ರೆ ನಿಂತಿರತ್ತ. ಹ್ಞೂ ಪನ್ಪು ಅಕ್ಕ ಪಾಡು. ನೋಡಿ ಇಲ್ಲಿ ಬೇಯ್ತಾ ಬಂತು ನೋಡಿ. ನೋಡಿ ನೀರು ಹಾಕಲಿಲ್ಲ ಇದಕ್ಕೆ. ಇನ್ನು ಇದು ನಾನು ಗ್ರೈಂಡ್ ಮಾಡಿದ್ದು ಅದು ಹಾಕ್ತೀನಿ. ಗ್ರೈಂಡ್ ಮಾಡಿದ್ದು ಇನ್ನೊಂದು ಸುತ್ತು ಮಾಡಲಿಕ್ಕಿದೆ. ಗ್ರೈಂಡು ಸ್ವಲ್ಪ ಗ್ರೈಂಡ್ ಆಗಲಿಕ್ಕಿದೆ. ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕಬೇಕು. ಇದು ನೋಡಿ ಗ್ರೈಂಡ್ ಮಾಡಿದ್ದು ಹಾಕಿದ್ದೀನಿ. ಇನ್ನೊಂದು ಸರ್ತಿ ಗ್ರೈಂಡ್ ಮಾಡಿದ್ದು ಹಾಕುವ. ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ನೀರು ಹಾಕುವ ಬೇಕಾದಷ್ಟು ಸಾಕು. ಸ್ವಲ್ಪ ನೀರು, ಹೆಚ್ಚು ಬೇಡ. ಚೆನ್ನಾಗಿ ಕುದಿ ಬರಲಿ. ಉಪ್ಪು ಹಾಕುವ. ತುಂಬಾ ಆಯಿತು ಅಂತ ಅನ್ಕೋತೀನಿ. ಇದರಲ್ಲಿ ಮಾಡಿದ್ದಲ್ವ, ನೋಡುವ. ಅದಕ್ಕೆ ಉಪ್ಪು ಹಾಕ್ತೀನಿ. ಉಪ್ಪು ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸುತ್ತೆ. ಚೆನ್ನಾಗಿ ಕುದಿ ಬರಲಿ, ಚೆನ್ನಾಗಿ ಕುದಿ ಬರಲಿ. ಇದು ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ ನಾಟಿ ಕೋಳಿ ಸಾರು. ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಇದಕ್ಕೆ ಇನ್ನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ ನೋಡಿ.
ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಬರ್ಸ್ತೀನಿ. ಅಲ್ಲಿಗೆ ನನ್ನ ಚಿಕನ್ ಗ್ರೇವಿ ರೆಡಿ ಆಯಿತು. ನಾಳೆ ತನಕ ಟೆನ್ಷನ್ ಇಲ್ಲ ನನಗೆ ಅಂತ ಅನ್ಕೋತೀನಿ. ನಾಳೆ ತನಕ ಟೆನ್ಷನ್ ಇಲ್ಲ. ಚಿಕನ್ ಗ್ರೇವಿ ರೆಡಿಯಾಗಿದೆ ನೋಡಿ, ತುಂಬ ಟೇಸ್ಟ್ ಇದೆ ನೋಡಿ. ಕುದಿ ಬರಲಿ, ಅದು ಆಯಿತು. ಇಲ್ಲಿಗೆ ನನ್ನ ವಿಡಿಯೋ ಇಲ್ಲಿಗೆ ಮುಗೀತು. ತುಂಬ ಟೇಸ್ಟ್ ಟೇಸ್ಟಿಯಾಗಿರುವ ಚಿಕನ್ ಗ್ರೇವಿಯನ್ನು ನೋಡಿದ್ರಲ್ವ, ನಿಮಗೂ ಕೂಡ ಇಷ್ಟವಾಗಿರ್ಬೋದು ಅಂತ ನಾನು ಅನ್ಕೋತೀನಿ. ಇದು ನಮ್ಮ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಮಾಡುವ ಚಿಕನ್ ಗ್ರೇವಿ ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಕೂಡ ಬಂದಿದೆ. ಯಾವತ್ತು ನಾವು ಗರಂ ಮಸಾಲೆಯನ್ನು ಹೆಚ್ಚಾಗಿ ಯೂಸ್ ಮಾಡಬಾರ್ದು, ಅದು ಅಷ್ಟೊಂದು ರುಚಿ ಕೊಡೋದಿಲ್ಲ. ಚಿಕನ್ ಚೆನ್ನಾಗಿ ಬೆಂದಿದೆ ನೋಡಿ, ಚಿಕನ್ ಚೆನ್ನಾಗಿ ಬೆಂದಿದೆ, ಹಾಗೆ ಕುದಿಯು ಚೆನ್ನಾಗಿ ಬಂದಿದೆ. ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ ಈ ವಿಡಿಯೋ. ಬಾಯ್ ಬಾಯ್.